ಧ್ಯಾನದಿಂದ ಪ್ರಯೋಜನಗಳೇನು?
ಧ್ಯಾನವನ್ನು ನಾವು ಏಕೆ ಮಾಡಬೇಕು, ಯಾಕೆ ಮಾಡಬೇಕು ಮತ್ತು ಹೇಗೆ ಮಾಡಬೇಕು, ಇದರಿಂದ ನಮಗೆ ಸಿಕ್ಕುವಂತಹ ಲಾಭಗಳೇನು ಅನ್ನುವಂಥದ್ದನ್ನು ನಾವು ತಿಳ್ಕೊಂಡಿದ್ದೆ ಆದರೆ ನಾವು ದಿನನಿತ್ಯ ನಾವು ಧ್ಯಾನ ಮಾಡ್ತೀವಿ. ನಮಗೆ ಗೊತ್ತಾಗಬೇಕು ಧ್ಯಾನ ಅಂದರೆ ಏನು, ಧ್ಯಾನ ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಇದರಿಂದ ನಮಗೆ ಏನು ಲಾಭಗಳಿದೆ, ಪ್ರಯೋಜನಗಳಿದೆ ಅನ್ನುವಂಥದ್ದು ನಮಗೆ ಮನವರಿಕೆ ಆಗಿಬಿಟ್ರೆ ಮನುಷ್ಯ ಯಾವ ಕೆಲಸವನ್ನಾದ್ರೂ ಮರಿತಾನೆ, ಧ್ಯಾನ ಮಾಡೋದು ಮರೆಯೋದಿಲ್ಲ. ಅಂದರೆ ಅದರ ರುಚಿ, ಅದರ ಅನುಭವ, ಅದರ ಲಾಭಗಳ ನಮಗೆ ಮನವರಿಕೆ ಮಾಡಿಕೊಡ್ಬೇಕು, ಅದರ ಲಾಭಗಳು. ಆವಾಗ ನೋಡ್ರಿ, ಈ ಯೋಗಿಗಳು, ಋಷಿಗಳು, ಸಾಧಕರು, ಶಿವಯೋಗಿಗಳು, ಆಧ್ಯಾತ್ಮಿಕ ಪಂಡಿತರು ಇವರೆಲ್ಲರೂ ಸಹ ಧ್ಯಾನದ ಮುಖಾಂತರವೇ ಅವರು ಜ್ಞಾನವನ್ನು ಪಡ್ಕೊಂಡಿದ್ದು. ಅವರು ಪುಸ್ತಕಗಳನ್ನು ಓದಿರೋದು ಕಡಿಮೆ, ಭಕ್ತಿ ಮಾಡಿರೋದು ಕಡಿಮೆ, ಪೂಜೆಗಳು ಮಾಡಿರೋದು ಕಡಿಮೆ, ಯಜ್ಞ ಯಾಗಾದಿಗಳನ್ನು ಮಾಡಿರೋದು ಇಲ್ಲವೇ ಇಲ್ಲ. ಎಲ್ಲ ಸಾಧನೆಗಳಿಗಿಂತ ಆಧ್ಯಾತ್ಮಿಕ ಸಾಧನೆಗೆ ನಮಗೆ ತುಂಬ ಸಪೋರ್ಟ್ ಮಾಡೋದು ಅಂತಂದರೆ ಯೋಗ ಸಾಧನೆ, ಧ್ಯಾನ ಮಾಡೋದು. ಇಡೀ ಜೀವನವನ್ನು ನಾವು ಪರಿಶುದ್ಧವಾಗಿ, ಪವಿತ್ರವಾಗಿ, ಬಹಳ ಅರ್ಥಗರ್ಭಿತವಾದಂತಹ ಜೀವನವನ್ನು, ಮೌಲ್ಯಾಧಾರಿತ ಜೀವನವನ್ನು ನಾವು ಮಾಡಬೇಕು ಅಂತಂದರೆ ಆ ಮೌಲ್ಯಾಧಾರಿತ ಜೀವನಕ್ಕೆ ಬೆಂಬಲವಾಗಿ, ಶಕ್ತಿಯಾಗಿ ನಮ್ಮ ಜೊತೆ ನಿಲ್ಲೋದು ಅಂತಂತಂದರೆ ಧ್ಯಾನ. ಧ್ಯಾನ ಮಾಡುವ ವ್ಯಕ್ತಿಯ ವ್ಯಕ್ತಿತ್ವ, ಅವನ ಚರಿತ್ರೆ, ಅವನ ನಡವಳಿಕೆ, ಅವನ ಬುದ್ಧಿ ವಿಕಾಸ, ಅವನ ತೀರ್ಮಾನಗಳು ಇವೆಲ್ಲವೂ ಕೂಡ ಪ್ರಬುದ್ಧವಾಗಿರ್ತವೆ. ಯಾರೂ ಕೂಡ ಅದರಲ್ಲಿ ಒಂದನ್ನು ಕೂಡ ತೆಗಿಲಿಕ್ಕಾಗೋದಿಲ್ಲ. ಅಂತಹ ಅದ್ಭುತವಾದಂತಹ ಚೈತನ್ಯ, ಅದ್ಭುತವಾದಂಥ ಶಕ್ತಿ, ಅಂತಹ ಅದ್ಭುತವಾದಂತಹ ದೈವತ್ವ ಅವರಿಗೆ ಹೆಂಗೆ ಬಂತು ಅಂತಂದರೆ ಅವರು ಧ್ಯಾನ ಮಾಡೋದ್ರ ಮುಖಾಂತರ, ಯೋಗ ಮಾಡೋದ್ರ ಮುಖಾಂತರ. ಕೆಲವರು ಯೋಗ ಅಂದರೆ ಎಕ್ಸಸೈಸ್ ಅಂತ ತಿಳ್ಕೊಂಡಿದ್ದಾರೆ. ಯೋಗ ಅಂದರೆ ಎಕ್ಸಸೈಸ್ ಅಲ್ಲ, ಆತ್ಮ ಮತ್ತು ಪರಮಾತ್ಮನ ಸಂಬಂಧವನ್ನು ಗಟ್ಟಿ ಮಾಡ್ಕೊಳ್ಳೋದು. ಯೋಗ ಅಂದರೆ ಕೂಡೋದು, ಆತ್ಮ ಮತ್ತು ಪರಮಾತ್ಮನನ್ನು ಕೂಡುವಂಥದ್ದು ಯೋಗ. ಯೋಗ ಅಂದರೆ ಒಂದಕ್ಕೊಂದು ಸೇರೋದು ಅಂಥೇಳಿ. ಹಾಗಿದ್ದರೆ ನಾವು ಧ್ಯಾನವನ್ನು ಯಾಕೆ ಮಾಡಬೇಕು ಅನ್ನೋದಾದರೆ, ಈಗ ನೋಡಿ, ಪ್ರಾಣಶಕ್ತಿ, ನಮ್ಮ ಶರೀರದಲ್ಲಿ ಒಂದು ಪ್ರಾಣಶಕ್ತಿ ಇದೆ. ಆ ಪ್ರಾಣಶಕ್ತಿನೇ ನಮ್ಮ ಶರೀರವನ್ನು ನಡೆಸ್ತಾ ಇರೋದು. ಈ ಶರೀರ ನಡೀತಾ ಇರೋದೇ ಪ್ರಾಣಶಕ್ತಿಯಿಂದ. ಈ ಶರೀರ ಪ್ರಾಣಶಕ್ತಿಯಿಂದ ನಡೀತಾ ಇದೆ ಅಂತ ನಮ್ಗೆ ಯಾವಾಗ ಗೊತ್ತಾಗುತ್ತೆ ಅಂತಂದರೆ, ಬಾಯಿನಲ್ಲಿ ಹೇಳಿದ್ರೆ ಗೊತ್ತಾಗಲ್ಲ. ನಾವು ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಡ್ತೀವಿ. ಧ್ಯಾನ ಮಾಡೋದ್ರಿಂದ ಗೊತ್ತಾಗುತ್ತೆ ಯಾವ ರೀತಿ ಪ್ರಾಣಶಕ್ತಿ ಈ ಶರೀರವನ್ನು ನಡೆಸ್ತಾ ಇದೆ ಅಂತಕ್ಕಂಥದ್ದು ನಾವು ಧ್ಯಾನ ಮಾಡೋದ್ರಿಂದ ನಾವು ತಿಳ್ಕೊಳ್ಬೋದು. ನಮ್ಮ ಶರೀರಕ್ಕೆ ಕಾಯಿಲೆಗಳು ಏತಕ್ಕೆ ಬರ್ತಾವೆ, ಈ ಮಾನಸಿಕ ಆಂದೋಲನಗಳು, ಒತ್ತಡಗಳು ಏತಕ್ಕಾಗಿ ಬರ್ತವೆ, ದುಃಖ ಏಕೆ ಬರುತ್ತೆ, ಇದನ್ನೆಲ್ಲವನ್ನು ತಿಳ್ಕೊಳ್ಬೇಕು ಅಂತಂದರೆ ಈ ದುಃಖವನ್ನು ಹೆಂಗೆ ನಿವಾರಣೆ ಮಾಡ್ಕೊಳ್ಬೇಕು ಅನ್ನುವಂತಹ ಟೆಕ್ನಿಕ್ಕು ಗೊತ್ತಾಗಬೇಕು ಅಂತಂದರೆ ನಾವು ಧ್ಯಾನ ಮಾಡಬೇಕು. ಧ್ಯಾನ ಮಾಡೋದ್ರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ, ಏಕಾಗ್ರತೆ ಹೆಚ್ಚಾಗುತ್ತೆ, ಬುದ್ಧಿ ಮತ್ತು ಕುಶಲತೆ ಹೆಚ್ಚಾಗುತ್ತೆ. ಅದಕ್ಕೋಸ್ಕರನಾದರೂ ನಾವು ಧ್ಯಾನ ಮಾಡಬೇಕು. ನಾವು ತಿನ್ನುವ ಆಹಾರದ ಮೂಲಕ ಬರುವಂತಹ ಈ ಶಕ್ತಿ, ಆ ಶಕ್ತಿಗಿಂತ ಈ ಜ್ಞಾನದ ಮೂಲಕ ನಮಗೆ ಬರುವಂತಹ ಪ್ರಾಣಶಕ್ತಿ, ಆ ಪ್ರಾಣಶಕ್ತಿ ಈ ಶರೀರಕ್ಕೆ ಹೇಗೆ ಸೇರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೋಸ್ಕರನಾದ್ರೂ ನಾವು ಧ್ಯಾನ ಮಾಡಬೇಕಾಗಿದೆ. ಇನ್ನು ಜೀವನದಲ್ಲಿ ನಮಗೆ ಎದುರಾಗುವಂತಹ ಎಲ್ಲ ಸಮಸ್ಯೆಗಳು, ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಬೇಕಾಗಿರ್ತಕ್ಕಂಥ ಆತ್ಮಸ್ಥೈರ್ಯ, ಆತ್ಮಸ್ಥೈರ್ಯ ಬೇಕಲ್ಲ. ಆ ಆತ್ಮಸ್ಥೈರ್ಯವನ್ನು ಸಂಪಾದನೆ ಮಾಡಿಕೊಳ್ಳಿಕ್ಕೋಸ್ಕರ ನಾವು ಧ್ಯಾನ ಮಾಡಬೇಕು. ನಮಗೆ ಒಂದು ದಿನ ಮರಣ ಬರುತ್ತೆ. ಮರಣದ ನಂತರವೂ ನಾನು ಬದುಕಿರ್ತೀನಿ, ನಾನು ಇರ್ತೀನಿ ಅನ್ನುವಂಥದ್ದು ನಮಗೆ ಜ್ಞಾನದ ಮುಖಾಂತರ ಗೊತ್ತಾಗುತ್ತೆ. ಧ್ಯಾನ ಮಾಡೋದ್ರ ಮುಖಾಂತರ ಮರಣ ನಮಗೆ ಭಯ ಕೊಡೋದಿಲ್ಲ. ಯಾಕೆ ಅಂದರೆ ನಾವು ಸಾಯೋದಿಲ್ಲ, ನಾನು ಶಾಶ್ವತವಾಗಿರ್ತೀನಿ, ನಾನು ಸಾಯೋದಿಲ್ಲ ಅನ್ನುವಂಥದ್ದು ನಮಗೆ ಅರಿವಾದಾಗ ನಮಗೆ ಮರಣದ ಭಯ ಹೋಗುತ್ತೆ. ನಾನು ಆತ್ಮ, ನಾನು ಸಾಯೋದಿಲ್ಲ, ನಾನು ಇನ್ನೊಂದು ಶರೀರವನ್ನು ನಾನು ಪಡ್ಕೊಳ್ತೀನಿ, ಅಥವಾ ನಾನು ಪುಣ್ಯ ಮಾಡಿದರೆ ನಾನು ಸೀದಾ ನಾನು ಸ್ವರ್ಗಕ್ಕೆ ಹೋಗ್ತೀನಿ ಅನ್ನುವಂತಹ ತಿಳುವಳಿಕೆ ಯಾವಾಗ ಬರುತ್ತೆ ಅಂತಂದರೆ ನಮಗೆ ಧ್ಯಾನವನ್ನು ಮಾಡಿದಾಗ ನಮಗೆ ಬರ್ತದೆ. ಓ, ಮರಣಾನಂತರವೂ ಕೂಡ ನಾನು ಬದುಕಿರ್ತೀನಿ, ನಾನು ಸಾಯೋದಿಲ್ಲ, ನನಗೆ ಜನ್ಮಗಳಿದ್ದಾವೆ ಅನ್ನೋದನ್ನು ತಿಳಿಬೇಕು ಅಂತಂದರೆ ನಾವು ಧ್ಯಾನ ಮಾಡಬೇಕು. ನಾನು ಎಷ್ಟೋ ಜನ್ಮಗಳನ್ನು ಹಿಂದೆ ಎತ್ತಿದ್ದೀನಿ, ಇವಾಗ ಇದ್ದೇನೆ, ಮುಂದೆನೂ ಕೂಡ ನಾನು ಜನ್ಮಗಳನ್ನು ನಾನು ಪಡ್ಕೊಳ್ತೀನಿ. ಪ್ರತಿಯೊಂದು ಆತ್ಮಕ್ಕೂ ಜನ್ಮಗಳು ಕಟ್ಟಿಟ್ಟ ಬುತ್ತಿ. ಜನ್ಮ ಪ್ರತಿಯೊಂದು ಆತ್ಮನೂ ಕೂಡ ಜನ್ಮನ ಜನ್ಮಗಳನ್ನು ತಗೊಳ್ಳೇಬೇಕು. ನಾನು ಹಿಂದೆ ಎಷ್ಟೋ ಜನ್ಮಗಳನ್ನ ತಗೊಂಡು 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 ಇಲ್ಲಿವರೆಗೂ ನಾನು ಬಂದಿದ್ದೀನಿ ಅಂತ ಅರಿವು ನಮಗೆ ಆಗುತ್ತೆ. ಯಾವಾಗ ಅಂತಂದರೆ ಧ್ಯಾನ ಮಾಡೋದ್ರಿಂದ, ಆಳವಾದಂಥ ಧ್ಯಾನ ಮಾಡೋದ್ರಿಂದ ಇವೆಲ್ಲವೂ ಕೂಡ ತನ್ನಷ್ಟಕ್ಕೆ ತಾವೇ ಗೋಚರ ಆಗುತ್ತಾ ಹೋಗ್ತವೆ. ನಾವು ಎಷ್ಟೆಷ್ಟು ಆಳವಾಗಿ ಎಷ್ಟೆಷ್ಟು ಆಳವಾಗಿ ನಾವು ಧ್ಯಾನ ಮಾಡ್ತಾ ಹೋಗ್ತೀವೋ ಅಷ್ಟಷ್ಟು ನಾಲೆಡ್ಜು, ಅಷ್ಟಷ್ಟು ವಿಸ್ಮಯಗಳು, ಅಷ್ಟಷ್ಟು ಪ್ರಕೃತಿಯ ಈ ಪ್ರಕೃತಿಯ ರಹಸ್ಯಗಳು ಎಲ್ಲವೂ ಕೂಡ ಬಿಚ್ಕೊಳ್ತಾ ಹೋಗುತ್ತೆ. ಅಂದರೆ ನಾವು ಧ್ಯಾನ ಮಾಡೋದು ಅಂತಂದರೆ ಏನಪ್ಪ ಅಂತಂದರೆ, ಈ ಯೂನಿವರ್ಸಿಟಿ, ಈ ಈ ಜಗತ್ತು ಅನ್ನುವಂತಹ ಯೂನಿವರ್ಸಿಟಿನಲ್ಲಿ ಈ ಯೂನಿವರ್ಸಲ್ ಅನ್ನುವಂತಹ, ಈ ಪ್ರಕೃತಿ ಅನ್ನುವಂತಹ ಯೂನಿವ ಯೂನಿವರ್ಸಿಟಿ, ಈ ಜಗತ್ತು, ಈ ಈ ಒಂದು ಬ್ರಹ್ಮಾಂಡ ಅನ್ನುವಂತಹ ಯೂನಿವರ್ಸಿಟಿನಲ್ಲಿ ನಾವು ವಿದ್ಯಾರ್ಥಿಯಾಗಿದ್ದೀವಿ ಅಂತ. ನಾವು ವಿದ್ಯಾರ್ಥಿ ಆಗಿದ್ದೀವಿ, ನಾವು ಕಲಿತಾ ಇದ್ದೀವಿ, ಅದು ನಮಗೆ ಕಲಿಸುತ್ತೆ. ಆ ಧ್ಯಾನ ಅಂತಕ್ಕಂಥದ್ದು, ಆ ಯೋಗ ಅಂತಕ್ಕಂಥದ್ದು ನಮಗೆ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ವಿಸ್ಮಯಗಳನ್ನು, ಸೃಷ್ಟಿಯ ರಹಸ್ಯಗಳನ್ನೆಲ್ಲವನ್ನು ಕೂಡ ನಮಗೆ ಹಂತ ಹಂತವಾಗಿ ಹಂತ ಹಂತವಾಗಿ ತಿಳಿಸ್ತಾ ಹೋಗುತ್ತೆ ನಾವು ಯೋಗ ಮತ್ತು ಧ್ಯಾನ ಮಾಡೋದ್ರಿಂದ. ನಾನು ಆತ್ಮಸ್ವರೂಪ ಅನ್ನುವಂಥದ್ದನ್ನು ನಾವು ಧ್ಯಾನದ ಮುಖಾಂತರಲೇ ತಿಳ್ಕೊಳ್ಬೇಕಾಗುತ್ತೆ. ನಾವು ಹೊರಗಡೆ ಯಾರು ಎಷ್ಟು ಹೇಳಿದ್ರು ಕೂಡ ಅದು ಕಿವಿ ಒಳಗಡೆ ಹೋಗಲ್ಲ, ಮನಸ್ಸಿಗೆ ನಾಟೋದಿಲ್ಲ, ಬುದ್ಧಿ ಅದನ್ನು ಒಪ್ಪೋದಿಲ್ಲ. ಈ ಧ್ಯಾನ ಮಾಡೋದ್ರಿಂದ ಮಾತ್ರನೇ ನಾನೊಂದು ಆತ್ಮಸ್ವರೂಪ, ನಾನೊಂದು ಆತ್ಮಸ್ವರೂಪ ಅಂತ ತಿಳ್ಕೊಳಕ ತಿಳ್ಕೊಳ್ಳೋದಕ್ಕೋಸ್ಕರನಾದ್ರೂ ನಾವು ಧ್ಯಾನ ಮಾಡಬೇಕಾಗುತ್ತೆ. ಶರೀರ, ಮನಸ್ಸು, ಬುದ್ಧಿ ಇವೆಲ್ಲವೂ ಕೂಡ ಈ ಆತ್ಮದ ಅಂಗಗಳು. ಆತ್ಮ ಅನ್ನೋದೊಂದಿದೆ, ಆ ಆತ್ಮದ ಜೊತೆಗೆ ಈ ಶರೀರ, ಈ ಮನಸ್ಸು, ಈ ಬುದ್ಧಿ ಅಂತಕ್ಕಂಥದ್ದು ಈ ಉಪ ಅಂಗಗಳು ಇದ್ದಾವೆ ಅನ್ನೋದನ್ನು ತಿಳ್ಕೊಳ್ಬೇಕು ಅಂತಂದರೆ ನಾವು ಧ್ಯಾನ ಮಾಡಬೇಕು. ನಾನು ಸಚ್ಚಿದಾನಂದ ಸ್ವರೂಪನಾಗಿದ್ದೇನೆ, ನಾನು ದೇವರ ಅಂಶವಾಗಿದ್ದೇನೆ, ನಾನು ದೇವಲೋಕದಿಂದ ಬಂದಿದ್ದೇನೆ, ಶಿವಲೋಕದಿಂದ ಬಂದಿದ್ದೇನೆ, ನಾನೊಂದು ಪವಿತ್ರವಾದಂತಹ ಆತ್ಮ, ನಾನು ಈ ಭೂಮಿಯ ಮೇಲೆ ಒಂದು ಪವಿತ್ರವಾದಂತಹ ಕೆಲಸವನ್ನು ಮಾಡಲಿಕ್ಕಂತಲೇ ಬಂದಿದ್ದೀನಿ, ನಾನು ಸಚ್ಚಿದಾನಂದ ಸ್ವರೂಪ ಅಂದರೆ ಶಿವನ ಅಂಶ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು ಅಂತಂತಂದರೆ ನಾವು ಧ್ಯಾನ ಮಾಡಬೇಕು. ಇನ್ನು ನಮಗೆ ಸೆಲ್ಫ್ ಅವೇರ್ನೆಸ್ ಅಂತಂದರೆ ಆತ್ಮ ಅನ್ನುವಂಥದ್ದನ್ನು ನಾನು ಪಡ್ಕೊಂಡ ಮೇಲೆ ನನಗೆ ಒಂದು ಪ್ರಜ್ಞೆ ಬರ್ತದೆ, ನನಗೊಂದು ಅರಿವು ಬರ್ತದೆ. ಆತ್ಮದ ಅರಿವು ಅಂತ ಹೇಳ್ತೀವಲ್ಲ, ಆತ್ಮಜ್ಞಾನಿ ಅಂತ ಹೇಳ್ತೀವಲ್ಲ, ಅಯ್ಯ ಅವನು ಅವನು ಆತ್ಮಜ್ಞಾನಿಯಪ್ಪ ಅಂತ ಅನ್ನೋದು ಯಾವಾಗ ಅಂತಂತಂದರೆ ಪರಿಪೂರ್ಣ ಆತ್ಮಜ್ಞಾನ ಅನ್ನುವಂತಹ ಸೆಲ್ಫ್ ಅವೇರ್ನೆಸ್ ಅದು ಯಾವಾಗ ಬರ್ತದಲ್ಲ ಅವನು ಆತ್ಮಜ್ಞಾನಿ ಆಗ್ತಾನೆ. ಈ ಆತ್ಮಜ್ಞಾನ ನಾವು ಪಡ್ಕೊಳ್ಬೇಕು ಅಂತಂತಂದರೆ ಪ್ರತಿದಿನ ನಾವು ಧ್ಯಾನವನ್ನು ಮಾಡಲೇಬೇಕು. ಇನ್ನು ಈ ಬಾಹ್ಯ ಪ್ರಮ ಪ್ರಯಾಣ, ಈ ಬಾಹ್ಯ ಪ್ರಯಾಣ ಮಾಡಿ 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 ನಾವು ಸುಸ್ತೊಡೆದೋಗ್ಬಿಟ್ಟಿರ್ತೀವಿ. ಅಂದರೆ ಹೊರಗಡೆ ಜಗತ್ತು, ಈ ಈ ಭೌತಿಕ ಜಗತ್ತಲ್ಲಿ ಪ್ರಯಾಣ ಮಾಡಿ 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 ಸುಸ್ತೊಡೆದೋಗ್ಬಿಡ್ತೀವಿ. ಆದರೆ ಧ್ಯಾನದ ಮುಖಾಂತರ ನಾವು ಅಂತರ್ಪ್ರಯಾಣ, ಇಂಟರ್ ಇನ್ಸ್ಪೆಕ್ಷನ್, ಇಂಟರಾಸ್ಪೆಕ್ಷನ್, ನಾವು ಅಂತರ್ಪ್ರಯಾಣ ಮಾಡ್ತೀವಿ. ಈ ಒಳಗಡೆನೇ ಒಂದು ಜಗತ್ತಿದೆ, ಈ ಬ್ರಹ್ಮಾಂಡವೇ ಈ ಪಿಂಡಾಂಡವಾಗಿದೆ, ಈ ಪಿಂಡಾಂಡವೇ ಈ ಬ್ರಹ್ಮಾಂಡವಾಗಿದೆ. ನಾವು ಹೊರಗಡೆ ಹೋಗಿ ಹುಡುಕ್ಬೇಕಾಗಿಲ್ಲ, ಎಲ್ಲವನ್ನು ಕೂಡ ಕುಂತ ಜಾಗದಲ್ಲೇ ನಾವು ಇಲ್ಲಿಂದಲೇ ತಿಳ್ಕೊಳ್ಬೋದು. ಈ ಮೆದುಳಿದೆಯಲ್ಲ, ಈ ಮೆದುಳು ಈ ಜಗತ್ತು ಹೇಗೆ ಸೃಷ್ಟಿಯಾಗಿದೆ, ಈ ಬ್ರಹ್ಮಾಂಡ ಹೇಗೆ ಸೃಷ್ಟಿಯಾಗಿದೆ, ಎಲ್ಲವನ್ನು ಕೂಡ ಮಕ್ಕಳು, ನನ್ನ ಮಕ್ಕಳು ನೋಡ್ಕೊಳ್ಳಿ ಬೇಕಾದರೆ ಅಂತ ಹೇಳಿ ಒಂದು ಕಾರ್ಡ್ ಮಾಡಿಬಿಟ್ಟು ಇಲ್ಲಿ ಮೆಮೊರಿ ಕಾರ್ಡ್ ಹಾಕ್ಬಿಟ್ಟಿದ್ದಾನೆ ಆ ಪರಮಾತ್ಮ ನಿರಾಕಾರ ಶಿವ. ಎಲ್ಲವನ್ನು ಕೂಡ ನಾವು ಇಲ್ಲೇ ನೋಡ್ಕೊಳ್ಬಹುದು. ನಾವು ಬಾಹ್ಯ ಪ್ರಯಾಣ ಬೇಕಾಗಿಲ್ಲ, ನಾವು ಅಂತರ್ ಪ್ರಯಾಣ, ಇಂಟರ್ನಲ್ ಜರ್ನಿ, ಇಂಟರ್ನಲ್ ಜರ್ನಿ ಮಾಡಿದ್ರೆ ಸಾಕು, ಎಂತೆಂಥ ವಿಸ್ಮಯಗಳನ್ನು ನಾವು, ಪ್ರಕೃತಿಯ ರಹಸ್ಯಗಳನ್ನು ನಾವು ತಿಳ್ಕೊಳ್ಬೋದು. ನಮಗೆ ಎದುರಾಗುವಂತಹ ಕಷ್ಟಗಳು, ಸುಖಗಳು, ಒಳಿತು, ಈ ಕೆಡುಕುಗಳಿಗೆ ನಾವೇ ಕಾರಣ. ಪ್ರತಿಯೊಂದಕ್ಕೂ ಕೂಡ ಕಾಸ್ ಆ್ಯಂಡ್ ಎಫೆಕ್ಟ್ ಅಂತ ಹೇಳ್ತಾರೆ. ಕಾಸ್ ಆ್ಯಂಡ್ ಎಫೆಕ್ಟ್ಗೆ ನಾನೇ ಕಾರಣ. ನಾವು ಯಾರನ್ನು ದೂಷಣೆ ಮಾಡೋದಲ್ಲ. ನನಗೆ ಬರುವಂತಹ ಕಾಯಿಲೆಗಳಿರ್ಬೋದು, ನನಗೆ ಬರುವಂತಹ ಆಪತ್ತುಗಳಿರ್ಬೋದು, ನನಗೆ ಆಗುವಂತಹ ಸನ್ಮಾನಗಳಿರ್ಬೋದು, ಅವಮಾನಗಳಿರ್ಬೋದು, ಕೆಡುಕುಗಳಿರ್ಬೋದು, ಇದಕ್ಕೆ ಯಾರನ್ನು ಹೊರಗಡೆಯಿಂದ ನಾವು ಯಾರನ್ನು ಕಾರಣ ಮಾಡೋದಲ್ಲ.
ಇದಕ್ಕೆಲ್ಲ ನಾವೇ ಕಾರಣ ಅನ್ನುವಂಥದ್ದು ನಮಗೆ ಯಾವಾಗ ಗೊತ್ತಾಗುತ್ತೆ ಅಂತಂದರೆ ನಮಗೆ ಧ್ಯಾನ ಮಾಡೋದ್ರಿಂದ. ಆವಾಗ ನಾವು ಯಾರ ಮೇಲೂ ಕೋಪ ಮಾಡ್ಕೊಳ್ಳೋದಿಲ್ಲ. ಇದು ಹಿಂಗಾಯಿತು, ಅದು ಹಂಗಾಯಿತು, ಅದು ಹಂಗಾಯಿತು, ಹಿಂಗಾಯಿತು, ಇದು ನೀನು ಕಾರಣ, ಇದಕ್ಕೆ ನೀನು ಕಾರಣ, ಇದಕ್ಕೆ ನೀನು ಕಾರಣ. ಅದಕ್ಕೊಂದಷ್ಟು ದ್ವೇಷ, ಅದಕ್ಕೊಂದಷ್ಟು ಕೋಪ, ಅದಕ್ಕೊಂದಷ್ಟು ಕ್ರೋಧ, ಅದಕ್ಕೊಂದಷ್ಟು ಅಸೂಯೆ, ಅದಕ್ಕೊಂದಷ್ಟು ಜಿದ್ದು, ಇದೆಲ್ಲವೂ ಕೂಡ ದೂರ ಆಗಿಬಿಡ್ತದೆ. ಓ, ಇದು ಹಿಂಗಾಗಿದೆ ಅಂತಂದರೆ ಅದಕ್ಕೆ ನಾನೇ ಕಾರಣ, ನನ್ನ ಹಿಂದಿನ ಜನ್ಮದ್ದಿರ್ಬೋದು ಅಥವಾ ಇವತ್ತು ನಾನು ಮಾಡಿರ್ತಕ್ಕಂಥ ನೆನ್ನೆ ಮಾಡಿರ್ತಕ್ಕಂಥ ರಿಸಲ್ಟ್ ಇರ್ಬೋದು. ಯಾವುದೇ ನನಗಾಗುವಂತಹ ಅವಮಾನ, ಸನ್ಮಾನ, ಕೆಡುಕುಗಳಿಗೆ ನಾನೇ ಕಾರಣ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು ಅಂತಂತಂದರೆ ನಾವು ಪ್ರತಿದಿನ ಧ್ಯಾನ ಮಾಡಬೇಕು. ನಮ್ಮ ಜೀವನಕ್ಕೆ ಎದುರಾಗುವಂಥ ಕಷ್ಟ ಸುಖಗಳಿಗೆ ನಾವೇ ಕರ್ತೃಗಳು ಅಂತ ಹೇಳಿಬಿಟ್ಟು ಯಾವಾಗ ನಮಗೆ ಅನಿಸುತ್ತೋ ಆವಾಗ ನಾವು ಯಾವ ದೇವರನ್ನು ಬೈಕೊಳ್ಳಲ್ಲ. ಯಾವ ದೇವರು ನಮಗೆ ಕಷ್ಟ ಕೊಟ್ಟಿಲ್ಲ, ಪಾಪ ಅನ್ಯಾಯವಾಗಲೂ ನಾವು ಇದುವರೆಗೂ ದೇವ್ರ ಮೇಲೆ ಹಾಕ್ಕೊಳ್ತಾ ಇದ್ವಿ, ಇದಕ್ಕೆಲ್ಲ ದೇವರೇ ಕಾರಣ, ನನಗೆ ಕಷ್ಟ ಕೊಡ್ತಾನೆ ಅವನು, ಈ ಥರ ಅವನು ಆ ಥರ ಹಾಗೆ, ಎಲ್ಲರನ್ನು ಚೆನ್ನಾಗಿಡ್ಬೋದಾಗಿತ್ತು. ಒಬ್ಬರನ್ನ ಸಾಹುಕಾರನಾಗಿ ಮಾಡ್ತಾರೆ, ಒಬ್ಬ ಬಡವ್ರನ್ನ ಮಾಡ್ತಾನೆ, ಒಬ್ಬನ ಧನಿಕನ ಮಾಡ್ತಾನೆ, ಒಬ್ಬನ ದರಿದ್ರದವನು ಮಾಡ್ತಾನೆ, ಹೀಗೆ ಅಂತ ನಾವು ಎಷ್ಟೋ ಸಲ ದೇವ್ರುಗಳನ್ನ ನಾವು ಬೈಕೊಳ್ತೀವಿ. ಆದರೆ ಇವೆಲ್ಲವಕ್ಕೂ ಕೂಡ ನಮ್ಮ ಪಾಪಕರ್ಮಗಳೇ ಕಾರಣ. ಅವನು ಪಡ್ಕೊಂಡು ಬಂದಿದ್ದ ಅವನಿಗೆ, ನಾವು ಪಡ್ಕೊಂಡು ಬಂದಿದ್ದು ನಮಗೆ, ಅವನ ಅದೃಷ್ಟ ಅವಂದು, ನನ್ನ ಅದೃಷ್ಟ ನಂದು ಅನ್ನುವಂಥದ್ದನ್ನು ತಿಳ್ಕೊಂಡು ಸಮಾಧಾನವಾಗಿ ಸಮಚಿತ್ತವಾಗಿ ನಾವು ಇರಬೇಕು ಅಂತಂತಂದರೆ ನಾವು ಧ್ಯಾನ ಮಾಡಬೇಕು. ನಾವು ಜೀವಹಿಂಸೆ ಮಹಾಪಾಪ ಅಂತ ನಾವು ಮಾತಾಡ್ತೀವಿ. ಜೀವಹಿಂಸೆ ಮಹಾಪಾಪ ಅಂತ ನಾವು ಓದ್ತೀವಿ, ತಿಳ್ಕೊಳ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಅದನ್ನು ಕಾರ್ಯರೂಪಕ್ಕೆ ನಾವು ತರೋದಿಲ್ಲ. ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತಂತಂದರೆ ಧ್ಯಾನ ಮಾಡಬೇಕು. ಆ ಜೀವಾತ್ಮ ಮತ್ತು ಪರಮಾತ್ಮ ಸೃಷ್ಟಿಯ ರಹಸ್ಯಗಳು ಮತ್ತು ಸೃಷ್ಟಿಯಲ್ಲಿರ್ತಕ್ಕಂಥ ಎಲ್ಲ ಜೀವರಾಶಿಗಳ ಹಕ್ಕುಗಳು, ಅದಕ್ಕೆ ಏನು ಹಕ್ಕಿದೆ, ಹಕ್ಕು ಬಾಧ್ಯತೆಗಳಿದೆ, ಅದರದ್ದೇನು ಸ್ವತಂತ್ರ ಇದೆ, ಅದ್ರ ಸ್ವತಂತ್ರವನ್ನು ನಾನು ಕಿತ್ಕೊಳ್ಬಹುದಾ, ಅದಕ್ಕೆ ನಾನು ದುಃಖವನ್ನು ಕೊಡಬಹುದಾ, ಅದಕ್ಕೆ ದುಃಖ ಕೊಟ್ಟು ಅದಕ್ಕೆ ಸ್ವ ಅದರ ಸ್ವತಂತ್ರವನ್ನು ನಾನು ಕಿತ್ಕೊಂಡು ನಾನು ಎಷ್ಟು ದಿನ ಬದುಕಿರ್ತೀನಿ, ನಾನು ಒಂದಿನ ಹೋಗಬೇಕಲ್ಲ, ಆದ್ದರಿಂದ ಅದನ್ನು ಬದುಕಲು ಬಿಟ್ಟು ನಾನು ಬದುಕೋಣ, ಅದು ಚೆನ್ನಾಗಿರಲಿ, ನಾನು ಚೆನ್ನಾಗಿರ್ತೀನಿ, ಎಲ್ಲರಿಗೂ ಈ ಭೂಮಿಯ ಮೇಲೆ ಬದುಕುವಂಥ ಸಮಾನವಾದ ಹಕ್ಕುಗಳಿದೆ ಅನ್ನುವಂಥದ್ದು ನಮಗೆ ಯಾವಾಗ ಗೊತ್ತಾಗುತ್ತೆ ಅಂತಂದರೆ ಧ್ಯಾನ ಮಾಡೋದ್ರಿಂದ ನಾವು ಆ ಜೀವ, ಆ ಹಿಂಸೆ ಅಂತಕ್ಕಂಥದ್ದು, ಆ ಪಾಪ ಅಂತಕ್ಕಂಥದ್ದು ನಮಗೆ ಹಂತ ಹಂತವಾಗಿ ಗೋಚರ ಆಗುತ್ತೆ. ನಾವು ನಡೀತಾ ಇರ್ತಕ್ಕಂಥ ಪ್ರತಿ ಘಟನೆಗಳಿಂದಲೂ ಕೂಡ ನಾವು ಪ್ರತಿದಿನ ನಾವು ಏನೆಲ್ಲ ಒಂದಲ್ಲ ಒಂದು ಕಲಿತಾ ಹೋಗ್ತೀವಿ. ಏಕೆ ಅಂತಂದರೆ ನಾವು ಒಬ್ಬ ವಿದ್ಯಾರ್ಥಿ. ಧ್ಯಾನ ಮಾಡೋರಂತೂ ಅಡ್ಮಿಷನ್ ತೊಗೊಂಡಂಗೆ ಈ ಜಗತ್ತನ್ನೇ ನಾನು ಕಲಿತೀನಿ, ಈ ಜಗತ್ತಿನಲ್ಲಿರೋದನ್ನೇ ನಾನು ತಿಳ್ಕೊಳ್ತೀನಿ ಅನ್ನುವಂತಹ ಅತಿ ದೊಡ್ಡ ಸ್ಟೂಡೆಂಟ್ ಆಗಿಬಿಡ್ತಾನೆ. ಪ್ರತಿ ಘಟನೆಗೂ ಅವರು ಏನಾದರೂ ಒಂದು ಅದರಲ್ಲೊಂದು ಕಲಿತಾರೆ, ಅದರಲ್ಲೊಂದು ತಿಳ್ಕೊಳ್ತಾರೆ. ತಿಳ್ಕೊಳ್ಳೋದಕ್ಕೋಸ್ಕರನೇ ಘಟನೆಗಳು ನಡೀತವೆ. ಅನುಭವ ಮನುಷ್ಯನಿಗೆ ಅರ್ಹತೆಗಂತ ಅಥವಾ ಕ್ವಾಲಿಫಿಕೇಷನ್ಗಂತ ಅನುಭವಗಳು ನಮಗೆ ಪರಿಪೂರ್ಣ ಮಾಡ್ತವೆ. ಅನುಭವ ಪಟ್ಟವನೇ ಒಬ್ಬ ಜ್ಞಾನಿ ಆಗೋದು. ನಾವು ಪುಸ್ತಕ ಓದೋದ್ರಿಂದ ಅಥವಾ ನಾವು ಏನೋ ಒಂದು ಕ್ವಾಲಿಫಿಕೇಷನ್ ಮಾಡ್ಕೊಳ್ಳೋದ್ರಿಂದ ನಾವು ಬುದ್ಧಿವಂತರಾಗೋದಿಲ್ಲ. ಧ್ಯಾನ ಮಾಡೋದ್ರಿಂದ ನಮಗೆಷ್ಟು ಸಹನೆ ಬರ್ತದೆ, ಎಷ್ಟು ಸಂಯಮ ಬರ್ತದೆ ಅಂತಂದರೆ ಅದು ಧ್ಯಾನ ಮಾಡೋದ್ರಿಂದಲೇ ಅದು ಬರೋದು, ಬೇರೆ ಇದರಿಂದ ಅದು ಬರೋದಿಲ್ಲ. ನಾವು ಯಾರನ್ನೇ ಉದ್ಧರಿಸಿ ಮಾತನಾಡಬೇಕಾದರೆ ಮೊದಲು ನನ್ನ ತಪ್ಪಿನ ಅರಿವನ್ನು ತಿಳ್ಕೊಂಡು ಆಮೇಲೆ ಇನ್ನೊಬ್ಬರನ್ನು ಬೈತೀವೇ ಹೊರತು ಅಥವಾ ಅಂತೀವೇ ಹೊರತು ನಾವು ಒಂದೇ ಸಲ ಅವ್ರ ಮೇಲೆ ಬಿದ್ದು ಅವರನ್ನು ನಾವು ಕೆಣಕಕ್ಕೆ ಹೋಗೋದಿಲ್ಲ. ಈ ಸುಖ ದುಃಖಗಳಲ್ಲಿ ನಾವು ಯಾವಾಗಲೂ ಕೂಡ ಸಮಸ್ಥಿತಿ ಕಾಪಾಡ್ಕೊಳ್ತೀವಿ. ಈ ಧ್ಯಾನ ಮಾಡೋದ್ರಿಂದ ಉದ್ರೇಕ ಅಂತ ಬರೋದೇ ಇಲ್ಲ. ಭಾವೋದ್ರೇಕ ಅಂತೀವಲ್ಲ, ಆ ಭಾವೋದ್ರೇಕ ಅಂತಕ್ಕಂಥದ್ದು ನಮ್ಮಲ್ಲಿ ಬರೋದೇ ಇಲ್ಲ. ಯಾವಾಗಲೂ ಶಾಂತವಾದಂತಹ ಸ್ಥಿತಿ, ಮನಸ್ಥಿತಿ ಇರ್ತದಲ್ಲ, ಮಹಾ ಮಹಾಶಾಂತವಾಗಿರ್ತದೆ. ಈ ಉದ್ದೇ ಉದ್ ಉದ್ವೇಗಕ್ಕೆ ಅಲ್ಲಿ ಚಾನ್ಸೇ ಇಲ್ಲ. ಇನ್ನು ಗಡಿಬಿಡಿಗಂತೂ ಚಾನ್ಸೇ ಇಲ್ಲ. ಸಡನ್ನಾಗಿ ತೀರ್ಮಾನ ತಗೊಳ್ಳುವಂಥದ್ದು ಇಲ್ಲವೇ ಇಲ್ಲ. ಗಾಂಭೀರ್ಯ, ಎಲ್ಲದಲ್ಲೂ ಗಾಂಭೀರ್ಯ ಗಾಂಭೀರ್ಯ, ತಾಳ್ಮೆ ತಾಳ್ಮೆ ತಾಳ್ಮೆ. ಇದು ಹೆಚ್ಚಾಗ್ತಾ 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 ನಾವು ಅಂದ್ಕೊಳ್ಬೇಕು, ಓ ನಾನು ಒಂದು ಸ್ಟೂಡೆಂಟಾಗಿ ಶಿವಯೋಗದ ಮುಖಾಂತರ, ಯೋಗದ ಮುಖಾಂತರ ಅಥವಾ ಧ್ಯಾನದ ಮುಖಾಂತರ ನಾನು ಉನ್ನತ ಪದವಿಯನ್ನು ಪಡ್ಕೊಳ್ತಾ ಇದ್ದೀನಿ, ನಾನು ಒಳ್ಳೆ ಜರ್ನಿನಲ್ಲಿದ್ದೀನಿ ಅಂತ ಅಂತಕ್ಕಂಥದ್ದನ್ನು ನಾವು ಹಂತ ಹಂತವಾಗಿ ನಾವೇ ತಿಳ್ಕೊಳ್ಬೋದು. ಆವಾಗ ನಮಗನಿಸುತ್ತೆ ಇದೆಲ್ಲವೂ ಕೂಡ ಇದೊಂದು ಬ್ರಹ್ಮವೇ, ಎಲ್ಲ ಬ್ರಹ್ಮಮಯ ಅಂತಂದರೆ ಶಿವಮಯ, ಇದೆಲ್ಲವೂ ಶಿವನ ವಿಚಿತ್ರ ಲೀಲೆಗಳು. ಈ ಭೂಮಿ ಅಂತಕ್ಕಂಥದ್ದೇ ಒಂದು ನಾಟಕ ವೇದಿಕೆ. ಇಲ್ಲಿ ಪ್ರತಿಯೊಬ್ಬರೂ ಕೂಡ ಪರೀಕ್ಷೆಗೆ ಒಳಗಾಗ್ತಾರೆ. ಆ ಪರೀಕ್ಷೆಗಳು ಹೆಂಗಿದ್ದಾವೆ ಅಂದರೆ ಒಂದೊಂದು ಹಂತದಲ್ಲೂ ಕೂಡ, ಒಂದೊಂದು ದಿನವೂ ಕೂಡ, ಒಂದೊಂದು ಘಟನೆ, ಒಂದೊಂದು ಸನ್ನಿವೇಶ, ಅವೆಲ್ಲವೂ ಕೂಡ ಮನುಷ್ಯನಿಗೆ ಪರೀಕ್ಷೆಯ ಘಟನೆಗಳು. ಈ ಪ್ರತಿಯೊಂದು ಘಟನೆಯಲ್ಲೂ ನಾವು ಪಾಸಾಗಬೇಕು. ಓ, ನನಗಿಂಥದ್ದೊಂದು ಘಟನೆ ಎದುರಾಗ್ತಾ ಐತೆ, ಇಂಥದ್ದೊಂದು ಸಮಸ್ಯೆ ಎದುರಾಗ್ತಾ, ಇಂಥದ್ದೊಂದು ಪ್ರಶ್ನೆ ಎದುರಾಗ್ತಾ ಐತೆ, ಇದರಲ್ಲಿ ನಾನು ಗೆಲ್ಲಬೇಕು, ಇದರಲ್ಲಿ ನಾನು ಗೆಲ್ಲಬೇಕು, ನಾನು ಸೋಲಬಾರ್ದು, ನಾನು ಸೋಲಬಾರ್ದು.
ಈ ಪ್ರತಿಯೊಂದು ಘಟನೆಯಲ್ಲೂ ನಾವು ಗೆಲ್ಲುವಂತಹ ಸಿದ್ಧತೆ ನಾವು ಮಾಡ್ಕೊಳ್ಬೇಕು ಅಂದರೆ ಧ್ಯಾನ ಮಾಡಬೇಕು. ಧ್ಯಾನ ಮಾಡೋರಿಗೆ ಎಂತಹ ವಿಚಿತ್ರವಾದಂತಹ ಸನ್ನಿವೇಶಗಳು ಎದುರಾದ್ರೂ ಕೂಡ ಅವರು ಸಮಚಿತ್ತ ಸಮಭಾವದಿಂದ ಖಂಡಿತ ಗೆದ್ಕೊಂಡು ಹೋಗ್ತಾರೆ. ಯಾಕೆ ಅಂತಂದರೆ ಅವರ ಪೂರ್ವ ಸಿದ್ಧತೆ ಒಳಗಡೆನೇ ಮೊದಲೇ ಆಗ್ಬಿಟ್ಟಿರ್ತದೆ. ಹೀಗಾಗಿ ಎಲ್ಲವೂ ಬ್ರಹ್ಮಮಯ, ಎಲ್ಲವೂ ಬ್ರಹ್ಮ, ಎಲ್ಲವೂ ಶಿವ, ಎಲ್ಲ ಶಿವಮಯ, ಎಲ್ಲವೂ ಆ ಪರಮಾತ್ಮನ ಲೀಲೆ ಅನ್ನುವಂಥದ್ದು ಯಾರಿಗೆ ಗೊತ್ತಾಗ್ಬಿಡ್ತದೆ ಅವರು ಉದ್ವೇಗಕ್ಕೆ ಒಳಗಾಗೋದಿಲ್ಲ, ಗಡಿಬಿಡಿ ಆಗೋದಿಲ್ಲ. ಯಾವಾಗಲೂ ಕೂಡ ಅವರು ಶಾಂತಿ ಶಾಂತಿ ಶಾಂತಿಯಾಗಿರ್ತಾರೆ. ಶಾಂತಿಯಿಂದ ಧ್ಯಾನ ಮಾಡುವಾಗ ನಾವು ನಮ್ಮ ಅರಿವನ್ನು ಜಾಗೃತ ಮಾಡಿಕೊಂಡು ವಿಶಾಲ ಮಾಡ್ತಾ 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 ಈ ಬ್ರಹ್ಮಾಂಡದ ಅಗಲಕ್ಕೆ ನಮ್ಮ ಧ್ಯಾನ ವಿಸ್ತಾರ ಆಗುತ್ತೆ, ನಮ್ಮ ಅರಿವು ವಿಸ್ತಾರ ಆಗುತ್ತೆ. ನಾವು ಆವಾಗ ತಿಳ್ಕೊಳ್ತೀವಿ, ಬರೀ ನಾನು ಇದುವರೆಗೂ ನಾನು ಬರೀ ಭೂಮಿಯನ್ನು ನೋಡ್ತಾ ಇದ್ದೆ, ನನಗೆ ಭೂಮಿ ಅಷ್ಟೇ ಪರಿಚಯ ಇತ್ತು. ಇಲ್ಲ ಇಲ್ಲ, ಎಷ್ಟೋ ಸೃಷ್ಟಿಯ ಲೋಕಗಳಿದ್ದಾವೆ, ಎಷ್ಟೋ ಸೃಷ್ಟಿಯ ಲೋಕಗಳಿದ್ದಾವೆ ಅಂಥೇಳಿ ನಾವು ಧ್ಯಾನದ ಮುಖಾಂತರ ಅನುಭವ ಪಟ್ಕೊಳ್ತೀವಿ. ನಮ್ಮ ಹಿಂದಿನ ಸಾಧಕರು, ಯೋಗಿಗಳು, ಅವರು ಇಲ್ಲೇ ಕೂತ್ಕೊಂಡೇನೆ ಸ್ವರ್ಗ ಇದೆ, ಮರ್ತ್ಯಲೋಕ ಇದೆ, ಪಾತಾಳ ಲೋಕ ಇದೆ, ಸಪ್ತ ಗಗನಗಳಿದ್ದಾವೆ, ಇಡೀ ಜಗತ್ತನ್ನೇ ಅವರು, ಇಡೀ ಬ್ರಹ್ಮಾಂಡವನ್ನೇ ಬ್ರಹ್ಮಾಂಡವನ್ನೇ ಧ್ಯಾನದ ಮುಖಾಂತರ ವೀಕ್ಷಣೆ ಮಾಡ್ತಾರೆ. ಇದು ಅಂತಹ ಒಂದು ಅದ್ಭುತವಾದಂತಹ ಶಕ್ತಿ. ನಾವು ಈ ಶರೀರವನ್ನು ಬಿಟ್ಟು ನಮ್ಮ ಅರಿವಿನ ಮೂಲಕ ನಾವು ಆತ್ಮಸ್ವರೂಪಿಗಳಾಗಿ ಮೇಲೆ ಹೋಗ್ತಾ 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 ಎಲ್ಲವನ್ನೂ ಕೂಡ ದರ್ಶನ ಮಾಡಬಹುದು. ದರ್ಶನ ಮಾಡಿ ಮತ್ತೆ ನಾವು ವಾಪಸ್ಸು ಈ ಶರೀರಕ್ಕೆ ಬರ್ಬೋದು. ಇದು ಆತ್ಮಲೋಕಗಳ ಎಲ್ಲವನ್ನೂ ಕೂಡ ನಮಗೆ ಈ ಧ್ಯಾನ ತೋರಿಸುತ್ತೆ. ಸ್ವರ್ಗ, ಮರ್ತ್ಯ, ಪಾತಾಳ ಅಂತಕ್ಕಂಥ ಲೋಕಗಳು, ಸಪ್ತ ಗಗನಗಳು, ಈ ಜಗತ್ತಿನಲ್ಲಿ ಏನೆಲ್ಲ ಇದೆ ಅನ್ನುವಂಥದ್ದನ್ನು ಕುಂತ ಜಾಗದಲ್ಲೇ ನಾವು ದರ್ಶನ ಮಾಡುವಂತಹ ಅತಿ ದೊಡ್ಡ ಸಾಧನ ಅಂತಂದರೆ ಧ್ಯಾನ ಮಾರ್ಗ. ಇನ್ನು ನಮಗೆ ಈ ಭೌತಿಕ ಶರೀರ ಇದೆಯಲ್ಲ, ಈ ಭೌತಿಕ ಶರೀರ ಮಾತ್ರ ನಮಗೆ ಇಲ್ಲಿ ಕಾಣಿಸ್ತಾ ಐತೆ. ಈ ಭೌತಿಕ ಈ ಶರೀರದ ಜೊತೆಗೆ ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ ಅಂತಕ್ಕಂಥದ್ದು ಐತೆ.
ಈ ಮೂರು ಶರೀರಗಳನ್ನು ಒಳಗೊಂಡಿದೆ. ಭೌತಿಕ ಶರೀರ ನಾವು ನೋಡ್ತಾ ಇದ್ದೀವಿ, ಸೂಕ್ಷ್ಮ ಶರೀರ ನಮಗೆ ಕಾಣಿಸ್ತಾ ಇಲ್ಲ, ಇನ್ನು ಕಾರಣ ಶರೀರ ಅಂತೂ ನಮಗೆ ಕಾಣಿಸ್ತಾನೇ ಇಲ್ಲ. ಧ್ಯಾನ ಮಾಡೋದ್ರಿಂದ ನಾನು ಮೂರು ಶರೀರಗಳನ್ನು ಒಳಗೊಂಡಿದ್ದೇನೆ ಅನ್ನುವಂಥದ್ದು ಅರಿವು ನಮಗೆ ಹಂತ ಹಂತವಾಗಿ ಹಂತ ಹಂತವಾಗಿ ಆಗುತ್ತೆ. ಸೂಕ್ಷ್ಮ ಶರೀರ ಅಂತಕ್ಕಂಥ ಮನಸ್ಸು, ಈ ಕಾರಣ ಶರೀರ ಅಂತಕ್ಕಂಥ ಒಂದು ಆತ್ಮ, ಭೌತಿಕ ಶರೀರ ಅಂತಕ್ಕಂಥ ಪಂಚತತ್ವಗಳಿಂದ ಆಗಿರ್ತಕ್ಕಂಥ ಈ ದೇಹ, ಇವೆಲ್ಲವೂ ಕೂಡ ಯಾರದ್ದೇ ಸಹಾಯ ಇಲ್ಲದೆ ಹಂತ ಹಂತವಾಗಿ ಹಂತ ಹಂತವಾಗಿ ನಮ್ಮ ಅರಿವು ಅನ್ನುವಂತಹ ಗುರು, ಆ ಅರಿವೇ ಗುರುವಾಗಿ, ಆ ಶ್ವಾಸವೇ ನಮಗೆ ಗುರುವಾಗಿ, ಆ ಉಸಿರೇ ನಮಗೆ ಗುರುವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ನಮಗೆ ತೋರಿಸ್ತಾ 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 ಹೋಗುತ್ತೆ. ಇನ್ನು ನಮಗೆ ಬರೀ ಈ ಭೌತಿಕ ಕಣ್ಣಿದೆಯಲ್ಲ, ಈ ಭೌತಿಕ ಕಣ್ಣು, ಈ ಭೌತಿಕ ಕಣ್ಣು ಅಲ್ಲದೆ ನಮಗೊಂದು ಮೂರನೇ ಕಣ್ಣು ಇದೆ. ಅದು ಆಧ್ಯಾತ್ಮಿಕ ಕಣ್ಣು, ಅದು ಅರಿವಿನ ಕಣ್ಣು, ಅದು ಅಂತರ್ಚಕ್ಷು. ಆ ಅಂತರ್ಚಕ್ಷು ಇದೆ ಅಂತಕ್ಕಂಥದ್ದು ನಮಗೆ ಸುಮ್ಮನೆ ಹೇಳಿದ್ರೆ ನಾವು ಹೇಳ್ತೀವಿ, ಕೇಳ್ತೀವಿ, ಅದು ತಾನಾಗೇ ಅರಿವಾಗುತ್ತೆ. ನನಗೆ ಬರೀ ಭೌತಿಕ ಕಣ್ಣು ಎರಡಲ್ಲ ಇರೋದು, ಇನ್ನೊಂದು ಕಣ್ಣಿದೆ, ಆ ಮೂರನೇ ಕಣ್ಣಿದೆ ಅಂತಕ್ಕಂಥದ್ದನ್ನು ನಾವು ಧ್ಯಾನದ ಮುಖಾಂತರನೇ ತಿಳ್ಕೊಳ್ಳೋಕ್ಕಾಗುತ್ತೆ. ಆದ್ದರಿಂದ ಇಷ್ಟೆಲ್ಲವನ್ನೂ ಕೂಡ ಇಷ್ಟೆಲ್ಲವನ್ನೂ ಕೂಡ ನಾವು ತಿಳಿದುಕೊಂಡು ಕುಂಡಲಿನಿ ಶಕ್ತಿಯನ್ನು ಜಾಗೃತ ಮಾಡಿಕೊಂಡು ಮೂಲಾಧಾರದಲ್ಲಿ ನಾವು ಹಿಡಿತವನ್ನು ಸಾಧಿಸಿ ಇಡ ಪಿಂಗಳ ಸುಷುಮ್ನಾ ನಾಡಿಯ ಮೂಲಕ ನಮ್ಮ ಆ ಕುಂಡಲಿ ಶಕ್ತಿಯನ್ನು ನಮ್ಮ ಈ ಸಹಸ್ರಾಳಕ್ಕೆ, ಆ ಸಹಸ್ರ ಚಕ್ರಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ನಿಲ್ಲಿಸಿ ಅಲ್ಲಿ ಅಮೃತವನ್ನು ಸ್ರವಿಸುತ್ತೆ. ಆ ಅಮೃತವನ್ನು ನಾವು ಉಂಡು ನಾವು ಆತ್ಮದರ್ಶನವನ್ನು ಮಾಡಿ ನಂತರ ಆ ಅಮೃತವನ್ನು ಉಂಡ ತಕ್ಷಣ ನಮಗೆ ಇಡೀ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಏಳು ಜನ್ಮದ ಪಾಪ ಕರ್ಮಗಳು ಎಲ್ಲವೂ ಕೂಡ ನಾಶ ಆಗುತ್ತೆ. ನಾಶ ಆಗಿ ಪರಿಶುದ್ಧವಾದಂತಹ ಆತ್ಮ ಆಗುತ್ತೆ. ಆ ಪರಿಶುದ್ಧವಾದಂತಹ ಆತ್ಮ ಸ್ವರ್ಗಕ್ಕೆ ಪ್ರವೇಶ ಮಾಡುವಂತಹ ಎಲ್ಲ ಅರ್ಹತೆಗಳನ್ನು ಪಡ್ಕೊಳ್ಳುತ್ತೆ. ನಮಗೆ ಆ ಸ್ಥಿತಿಗೆ ಹೋದಂತಹ ಸಂದರ್ಭದಲ್ಲಿ ಪ್ರಕೃತಿಯ ಈ ಯಾವುದೇ ನಮಗೆ ಬಾಧ ಬಂಧನಗಳು ನಮಗೆ ಬಿಡುಗಡೆಯಾಗುತ್ತೆ. ನಮಗೆ ಯಾವುದೇ ವಾತ ಪಿತ್ತ ಕಫ ಆಗಲಿ ಅಥವಾ ಯಾವುದೇ ಈ ಭೌತಿಕ ಜಗತ್ತಿನ ಪ್ರಾಪಂಚಿಕ ರೂಲ್ಸ್ಗಳೇನಿದೆಯಲ್ಲ, ಆ ನೈಸರ್ಗಿಕ ರೂಲ್ಸ್ಗಳು ಅವ್ಯಾವೂ ಕೂಡ ನಮಗೆ ಅಪ್ಲೈ ಆಗೋದಿಲ್ಲ. ಅಂತಹ ಮನುಷ್ಯ ಭೂತ ಭವಿಷ್ಯತ್ತು ಮತ್ತು ವರ್ತಮಾನದ ಎಲ್ಲವನ್ನೂ ಕೂಡ ಕೂತ್ಕೊಂಡು ಅಲ್ಲೇ ಹೇಳ್ತಾನೆ. ಹೀಗಾಗಿ ಅದೇ ಜನ್ಮ ಕಡೆಯಾಗುತ್ತೆ ಅವರಿಗೆ. ಅವರು ಜನನ ಮರಣಗಳನ್ನು ಅನ್ನುವಂತಹ ಚಕ್ರದಿಂದ ಬಿಡುಗಡೆ ಹೊಂದಿಬಿಡ್ತಾರೆ. ಅವರಿಗೆ ಸ್ವರ್ಗ ಸಿಕ್ತು ಅಂತ ತಿಳ್ಕೊಳ್ಳಿ, ಅವರಿಗೆ ಮುಕ್ತಿ ಸಿಕ್ತು ಅಂತ ತಿಳ್ಕೊಳ್ಳಿ. ಇಷ್ಟೆಲ್ಲ ಸಾಧನೆಗಳನ್ನು ಮಾಡಬೇಕು ಅಂತಂದರೆ ನಮಗೆ ಯೋಗ ಮಾರ್ಗ ಅಂದರೆ ಧ್ಯಾನ ಮಾರ್ಗ. ಇದರಲ್ಲಿ ಯಾವುದೇ ಖರ್ಚಿಲ್ಲ, ಎಲ್ಲೂ ಕೂಡ ಪ್ರಯಾಣಕ್ಕೆ ಸಿದ್ಧತೆ ಮಾಡಿಕೊಂಡು ಪ್ರಯಾಣ ಹೋಗಬೇಕಾಗಿಲ್ಲ. ಅಥವಾ ಹಣ್ಣು ಕಾಯಿ ಅದು ಇದು ಹೋಮ ಯಜ್ಞ ಹವನಗಳು ಇವೆಲ್ಲ ಮಾಡಿಸಿ ದುಡ್ಡು ಖರ್ಚು ಮಾಡೋದು ಇಲ್ಲವೇ ಇಲ್ಲ, ದುಡ್ಡೇ ಖರ್ಚಾಗೋದಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ಒಂದು ಮನಸ್ಸು, ಅಚಲವಾದಂತಹ ಗಟ್ಟಿ ಮನಸ್ಸು ಬೇಕು. ನಾನು ಈ ಗುರಿ ನಾನು ಸ ನಾನು ತಲುಪೇ ತಲುಪ್ತೀನಿ ಅನ್ನುವಂತಹ ಒಂದು ಹಠ ಬೇಕು ನಮಗೆ, ಒಂದು ಛಲ ಬೇಕು. ಆ ಹಠ ಛಲದಲ್ಲಿ ನಾವು ಹೊರಟಿದ್ದೇ ಆದರೆ ನಾವು ಭಗವಂತನನ್ನು ದರ್ಶನ ಮಾಡ್ಬೋದು ಧ್ಯಾನದ ಮುಖಾಂತರ. ಆದ್ದರಿಂದ ಧ್ಯಾನ ಅನ್ನುವಂತಹ ಸಂಪತ್ತು ಪ್ರತಿಯೊಬ್ಬರ ಹಕ್ಕು, ಪ್ರತಿಯೊಬ್ಬರ ಫಂಡಾಮೆಂಟಲ್ ರೈಟ್ಸ್ ಅದು ದೇವರು ಕೊಟ್ಟಿರ್ತಕ್ಕಂಥದ್ದು. ಅಂತಹ ಒಂದು ಸ್ವತ್ತು, ಅಂತಹ ಒಂದು ಮಾರ್ಗ, ಅಂತಹ ಒಂದು ಗಟ್ಟಿಯ ನಿಲುವು ನಮ್ಮೆಲ್ಲರದ್ದಾಗಲಿ ಅಂಥೇಳಿ ನಾವು ಇವತ್ತು ಪ್ರಾರ್ಥನೆ ಮಾಡೋಣ.